ಯಾವತ್ತು ವಕ್ಫ್ ಹಟಾವೋ ದೇಶ್ ಬಚಾವೋ, ಈ ಒಂದು ನಮ್ಮ ದೇಶದ ರೈತರ ಜಮೀನಾಗಲಿ, ನಮ್ಮ ಮಠ ಮಂದಿರಗಳ ರಕ್ಷಣೆಗಾಗಿ ಭಾರತ ಸರ್ಕಾರದ ಸಾರ್ವಜನಿಕ ಸ್ವತ್ತಿನ ಸಲುವಾಗಿ ಇವತ್ತೇನೋ ಬೀದರ್ನಿಂದ ಪ್ರಾರಂಭ ಮಾಡಿದಂತಹ ಜನಜಾಗೃತಿ ಯಾತ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣವರ ಪವಿತ್ರ ಭೂಮಿಯಲ್ಲಿ ಇವತ್ತೆಲ್ಲ ನಾವು ಸೇರಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಬಹುಶಃ ನಾವೇನು ನಿರೀಕ್ಷೆ ಮಾಡಿದ್ದೀವೋ ಅದಕ್ಕಿಂತ ಹೆಚ್ಚು ಜನ, ಸುಮಾರು 15,000ಕ್ಕಿಂತ ಹೆಚ್ಚು ಜನ ಇವತ್ತು ಈ ಒಂದು ನಮ್ಮ ರಮೇಶ್ ಸಾವ್ಕಾರ್ ನೇತೃತ್ವದಲ್ಲಿ ಇವತ್ತೆಲ್ಲ ನಾವು ಸೇರಿದ್ದೀವಿ. ರಮೇಶ್ ಸಾವ್ಕಾರ ತಾಕತ್ತು ಏನೈತೆ ಅನ್ನೋದು ಇವತ್ತು ಸ್ವಲ್ಪ ಇದು ಟ್ರೇಲರ್ ಹೈ, ಬಾಕಿ ಪಿಕ್ಚರ್ ದಾವಣಗೆರೆ ಮೇ ಹೈ. ಬಂಧುಗಳೇ, ರಮೇಶ್ ಜಾರಕಿಹೊಳಿ ಶಕ್ತಿ ಬಗ್ಗೆ, ನಮ್ಮ ಈ ತಂಡದಲ್ಲಿರುವಂಥ ಶಕ್ತಿಯ ಬಗ್ಗೆ ಯಾರು ಹಗುರ ಮಾತಾಡಿದ್ರೆ ದಾವಣಗೆರೆ ಒಳಗೆ ನಾವು ತೋರಿಸ್ತೀವಿ. ನಾವು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈಗಾಗಲೇ ನಾವಿಲ್ಲಿ ಕೂತೋರು ಯಾರು ಒಂದ್ಸಲ MLA Giridasa MLA ಆದವ್ರು ಅಲ್ಲ. 4, 5, 6, 7 ಸಲ MLA, MP, MLC ಆದವ್ರು ಅದೀವಿ. ರಮೇಶ್ ಜಾರಕಿಹೊಳಿ 7 ಸಲ MLA, Arvind Limbavali ಅವರು 4 ಸಲ MLA, 1 ಸಲ MLC, ಅವ್ರ ಮನೆಯವರು MLA, Kumar ಬಂಗಾರಪ್ಪನವರು 4 ಸಲ MLA, ಸಣ್ಣ ನೀರಾವರಿ ಮಂತ್ರಿಗಳು, ಪ್ರತಾಪ್ ಸಿಂಹ 2 ಸಲ MP, ನಮ್ಮ ಸಿದ್ದೇಶಣ್ಣ 2 ಸಲ MP, 4 ಸಲ MP, ಅವರಪ್ಪರು 3 ಸಲ MP, ಅವ್ರ ಕೇಂದ್ರ ಮಂತ್ರಿ, ಮಾಜಿ ಕೇಂದ್ರ ಮಂತ್ರಿ, ನಾ ಮಾಜಿ ಕೇಂದ್ರ ಮಂತ್ರಿ ನಮ್ಮ ಚಂದ್ರಣ್ಣ. ಎಲ್ಲೋದ್ರೆ ಚಂದ್ರಣ್ಣ ನಮ್ಮ ದಲಿತ ಮುಖಂಡರು. 5 ಸಲ ಅಲ್ಲಣ್ಣ, ನಮ್ಮ ಚಂದ್ರಣ್ಣ 5 ಸಲ MLA. ನಮ್ಮ ಹರೀಶ್ ಹರಿಹರದ MLA 4 ಸಲ ಏನ್ರಿ, 2 ಸಲ. ಅವ್ರ ತಂದೆಯವರು MLA ಇದ್ರು, ಅವ್ರ ಅಜ್ಜನೂ MLA ಇದ್ದ.
ನಮ್ಮ ಶಿವಾಜಿ ಮಹಾರಾಜರ ಸಂತತಿ ಶ್ರೀಮಂತ್ ಪಾಟೀಲ್ಜಿ ಅವರು ನಮ್ಮ ಮಂತ್ರಿ ಆಗಿದ್ರು. ಅಲ್ಲಿ ಒಬ್ರು ಕೂತಾರ ನೋಡ್ರಿ, ಮಹೇಶ್ ಅಣ್ಣ ಕುಮಟಳ್ಳಿ. ಪಾಪ ಅವ್ರು ಮಂತ್ರಿ ಮಾಡ್ಬೇಕಾಗಿತ್ತು, ಅವ್ರಿಗೆ ಜೋಕಾ ಕೊಟ್ಟರು. ಅವ್ರ ಮಗ್ಳೊಬ್ರು ಕೂತಾರ ನೋಡ್ರಿ. ಈ 17 ಮಂದಿನ ಮ್ಯಾನೇಜ್ ಮಾಡಿ BJP ತೊಗೊಂಡು ಬಂದು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡದ ಮೊಮ್ಮಗ NR ಸಂತೋಷ. ಅಲ್ಲಿಂದ ಮತ್ತಾರ್ಯಾರು ಇಲ್ಲಿ ವೀಣ, ನಮ್ಮ ಭಗವಂತ ನಾಯಕರು, ಬೆಳಗಾವಿ ಹಳೆಯ, ನಮ್ಮ ರಮೇಶ್ ಅಣ್ಣ ಜಾರಕಿಹೊಳಿಯವರ ಹಳೆಯ, ಮೊನ್ನೆ ರಾಯಚೂರದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಮಾಡಿದಂಥ BV ನಾಯಕರು ನಮ್ಮ ಜೊತೆ ಅದಾರ. ನಮ್ಮಲ್ಲಿ ಸಿಟ್ಟಿಂಗ್ MLAಗಳ ಸಂಖ್ಯೆ ಹೆಚ್ಚಾಕೋತ ಹೊಟ್ಟೈತಿ. ex-MLAಗಳ ಸಂಖ್ಯೆ ನಾವು ತೋರಿಸೋದಿಲ್ಲ, ಪ್ರದರ್ಶನ ಮಾಡೋದಿಲ್ಲ, ದಾವಣಗೆರೆಗೆ ಮಾಡ್ತೀವಿ ನಮ್ಮ ಶಕ್ತಿ. ಇನ್ನ ಅಣ್ಣ ಸಾಹೇಬ್ ಜೊಲ್ಲೆಯವ್ರು ಬಂದಿಲ್ಲ, ಅವರು ನಮ್ಮದ್ರಾಗೆ ಅದಾರ. ಅವ್ರ ಮನೆಯವ್ರು ಸಿಟ್ಟಿಂಗ್ MLA ಅವ್ರು ನಮ್ಮ ಜೊತೆಗೆ ಅದಾರ. ಇಲ್ಲಿ ಗುಲ್ಬರ್ಗಾದಲ್ಲಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿದ ರವಿ ಪಾಟೀಲ್ರು, ರಪ್ಪ ಸಾಹೇಬ್ ಅವತಡಿಯವರು, ಇಲ್ಲಿ BJP ಮುಖಂಡರಾದ ಮುರುಗೇಶ್ ಪಾಟೀಲ್ರು, ತಾತಣಿಯ ದರ್ಯಪ್ಪ ಟಕ್ಕಣ್ಣವರು, ಬಿಜಾಪುರದ ದಯಾಸಾಗರ್ ಪಾಟೀಲ್ರು, MS ರುದ್ರಗೌಡರು, ಡಾಕ್ಟರ್ BS ಪಾಟೀಲ್ರು, ಅಣ್ಣಾರಾಯ್ ಪಾಟೀಲ್ರು, ರವಿ ಸವಣೂರವರು, ಸದಾಶಿವ ಮಂಟೂರವರು, ಕಿರಣ್ ಜಾಧವ್ ಅವರು. ಅಲ್ಲಿಂದ ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದಾರೆ ಎಲ್ಲದಾರ. ಏನು ಹೆಸರ ನೋಡ್ರಿ, ಚನ್ನಗಿರಿಯವರು ಬರ್ತಾರ, ಇನ್ನು ಎಲ್ಲರೂ ಬರ್ತಾರೆ. ಇಷ್ಟೆಲ್ಲ ಇನ್ನೂ ಭಾಳ ಮಂದಿ ಅದಾರ ಮುಖಂಡರು. ಇವತ್ತು ಬೆಳಗಾವಿಯಲ್ಲಿ ನಾವೆಲ್ಲ ಎದಕ್ಕೆ ಸೇರಿವಪ್ಪ ಅಂದರೆ, ಯಾರನ್ನೋ ಮುಖ್ಯಮಂತ್ರಿ ಮಾಡಲಿಕ್ಕೆ, ಅವನು ರಾಜ್ಯಾಧ್ಯಕ್ಷ ಮಾಡಲಿಕ್ಕಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ರೈತರ ಪರವಾಗಿ, ಸನಾತನ ಧರ್ಮದ ಸಲುವಾಗಿ, ಹಿಂದೂಗಳ ರಕ್ಷಣೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ನಮ್ಮ ಸ್ವಾರ್ಥಕ್ಕಾಗಿ ನಾನು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶ್ ಅಣ್ಣ ಮೊನ್ನೆ ಮಾತಾಡ್ತಾ ಇದ್ವು. ನಮಗಂತೂ ದೇವ್ರ ರಗಡೆ ಕೊಟ್ಟಾನ. ಇನ್ನು ರೊಕ್ಕ ತಿನ್ನೋದಕ್ಕೆ ರಾಜಕಾರಣ ಮಾಡಬಾರ್ದು, ಲೂಟಿ ಮಾಡ್ಲಕ್ಕೆ ರಾಜಕಾರಣ ಮಾಡೋದಿಲ್ಲ. ಈ ರಾಜ್ಯವನ್ನ ರಾಮರಾಜ್ಯ ಮಾಡಬೇಕು ಅಂತ ಸಂಕಲ್ಪ ಇಟ್ಟು ಇವತ್ತು ಹೋರಾಟ ನಾವು ಮಾಡ್ತಾ ಇದ್ದೀವಿ ಬಂಧುಗಳು. ನಾವೆಲ್ಲ ಸಮಾಜದವ್ರು ಕೂಡೀವಿ, ಎಲ್ಲರೂ ಈಕ್ವಲ್. ಯಾವನೋ ಲೀಡರ್, ಯಾವನಿಗೂ ಅಪ್ಪಾಜಿ ಅಂತ ಕಾಲು ಮುಗಿಯೋ ಮಕ್ಕಳು ನಾವು ಅಲ್ಲ. ನಾವೇನಿದ್ರು ಸರ್ವ ಸಮಾಜಗಳನ್ನು ವಿಶ್ವಾಸ ತಗೊಂಡು ಈ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾದಂಥ ನಮ್ಮ ಜನರ ರಕ್ಷಣೆ ಆಗಬೇಕು. ಅದು ವಕಫ್ನಿಂದ ರಕ್ಷಣೆ ಆಗಲಿ, ದೀನ ದಲಿತರ ಹಣ ದುರುಪಯೋಗ ಆಗದಂತೆ ನಮ್ಮ ಹೋರಾಟ. ಇವತ್ತು ಬಂಧುಗಳೇ, ಈ ಹೋರಾಟ ಯಾಕೆ ಪ್ರಾರಂಭ ಆಯ್ತಂದರೆ, ಬಿದರ್ದಿಂದ ಜಮೀರ್ ಅಹ್ಮದ್ ಖಾನು ವಕಫ್ ಅದಾಲತ್ ಪ್ರಾರಂಭ ಮಾಡ್ದ. ಹೇಳ್ತಾನೆ ಜಮೀರ್ ಅಹಮದ್ ಖಾನು, 1,11,000 ಎಕರೆ ಕರ್ನಾಟಕದಲ್ಲಿ ವಕಫ್ ಆಸ್ತಿ ಇದೆ. ಅಲ್ಲಾ ಕಹೆ ಎಲ್ಲಿದ ಬತ್ತಪ್ಪ ಅಲ್ಲ, ಯಾರಪ್ಪನ ಆಸ್ತಿಯೋ ಅಲ್ಲ. ನಮ್ಮ ರೈತರು ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ, ಮಹಾರಾಣಾ ಪ್ರತಾಪರ ಭೂಮಿ, ಮಹಾತ್ಮ ಬಸವೇಶ್ವರರ ಭೂಮಿ, ಸಂತ ಕನಕದಾಸರ ಭೂಮಿ, ಮಹರ್ಷಿ ವಾಲ್ಮೀಕಿ ಭೂಮಿ. ನಿಮ್ಮ ಅಲ್ಲ ಎಲ್ಲಿದ್ ಬಂದು? ಅವ ಹೇಳ್ತಾನೆ, ಒಂದಿದು ತೋರಿಸ್ತಾನೇನು ಫೋಟೋ, ये देखो कैसे बनाया, इंशाअल्लाह इंशाअल्लाह, हरा रंग लगाया कब्रिस्तान को. वो ಏನು ಅಂತಾನಲ್ಲ ನಮಗ ಸೈತಾನು ಏನು ಜಮೀರ್ಯ ಏನು ನಾವೇನು ಅಳಬುರ್ಕದೀವ? ನಮ್ಮ ರಕ್ತದಾಗ ಕ್ಷತ್ರಿಯ ರಕ್ತ ಐತಿ. ಶಿವಾಜಿ ಮಹಾರಾಜರದಾರ, ಮಹಾರಾಣಾ ಪ್ರತಾಪ್ ಅದಾರ. ನಮ್ಮ ರಕ್ತದಾಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅದಾರ, ಮದಕರಿ ನಾಯಕ ಅದಾನ, ಒಣಕೆ ಓಬವ್ವ ಅದಾಳ. ನಿಮ್ಮ ಅಕ್ಬರ ನಮ್ಮ ಮಹಾರಾಣಾ ಪ್ರತಾಪ್ ಹೆಸರು ನೋಡಿದ್ರೆ ಅಲ್ಲೇ ಪಾಯ್ಜಾಮಿ ಟರ್ರ ತುಚ್ಚಿ ಹೋಯ್ತು. ಎಂದೂ ಯುದ್ಧಕ್ಕೆ ಬರಲಿಲ್ಲ ಮಹಾರಾಣಾ ಪ್ರತಾಪ್ ವಿರುದ್ಧ. ನೀ ನಮ್ಮನ್ನ ಸೈತಾನತಿ. ನಮ್ಮ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಬಸಪ್ಪ ಮಲ್ಲಪ್ಪ ಕಲ್ಲಪ್ಪನೇ ಇದ್ದ, ಈಗ ನಮ್ಮ ಹೆಸರನ್ನು ಬಸಪ್ಪನೇ ಇಟ್ಟಾರ. ನಿಮ್ಮ ಅಪ್ಪನ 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 ಅಪ್ಪ ಮಲ್ಲಪ್ಪಿದ್ದು ಕಲ್ಲಪ್ಪಿದ್ದು ಬಸಪ್ಪನೇ ಇದ್ದ. ನೀವೆಲ್ಲ ಅಂಜಿ ಸಾವಿರಾರದವರು, ನಾವು ಅಂಜಲಾರ್ದೆ ಹಿಂದೂಗಳ ಕುಂಕುಮ ಭಂಡಾರ ಇವತ್ತಿ ಹಚ್ಕೊಂತ ಸ್ವಾಭಿಮಾನಿ ಸಮಾಜನೇ ಇವತ್ತು ನಮ್ಮ ದೇಶನಾಗ ಉಳಿದಂಥವ್ರೆ ಹಿಂದೂಗಳು ಬಂಧುಗಳೇ. ನಮ್ಮ ಭೂಮಿ ಕೇಳ್ತಿ ನೋಡ್ರಿ, ನಾವು ಬಿದರ್ಕ್ ಹೋಗಿದ್ದೀವಿ. 13,000 ಎಕರೆ ಅಂತ ಹೇಳಿ ಒಬ್ಬ ಜಾಫರ್ ಅನ್ನುವಂಥ ಒಬ್ಬ ಜಿಲ್ಲಾಧಿಕಾರಿಗಳು ರಾತ್ರೋರಾತ್ರಿ ಗುರ್ತೇ ಇಲ್ಲ ರೈತರಿಗೆ, ಮುಗ್ಧ ರೈತರಿಗೆ. ಪಾಪ ಅವರು ಉತಾರಿ ನೋಡ್ಲಕ್ಕೆ ಹೋಗಿಲ್ಲ, ಮಠಗಳದವ್ರು ಉತಾರಿ ನೋಡಿಲ್ಲ. ಬೀರಪ್ಪನ ಗುಡಿನೇ ವಕಫ್, ವಿರಕ್ತ ಮಠನೇ ವಕಫ್. ಬಸವಣ್ಣವ್ರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಕತಿ ಹೇಳ್ತಾರಲ್ಲ, ಅದೂ ವಕಫ್ ಆಗೈತು ಬೀದರ್ನಾಗ. ಯಾವ ಬಸವಣ್ಣ ಅಲ್ಲಮ ಪ್ರಭು ಅನುಭವ ಮಂಟಪ ಅಂತೇಳಿ ಮೊದಲ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಕರೀತಾರೆ ಇವತ್ತು ಅನುಭವ ಮಂಟಪ. ಅಲ್ಲಿ ಅಲ್ಲಮ ಪ್ರಭುಗಳು ಸ್ಪೀಕರ್ ಇದ್ರು.
ಅಲ್ಲಿ ಪ್ರಧಾನಮಂತ್ರಿ ಬಸವಣ್ಣವರಿದ್ದರು, ಅಕ್ಕ ಮಹಾದೇವಿ, ಎಲ್ಲ ಶರಣರು, ಎಲ್ಲ ಸಮಾಜದ ಒಬ್ಬೊಬ್ಬ ಶರಣರಿದ್ದರು. ಆ ಎಲ್ಲ ಸಮಾಜದ ಶರಣರು ಕೂಡಿ ಅನುಭವ ಮಂಟಪ ನಡೆಸ್ತಾ ಇದ್ರು. ಸಮಾಜದಲ್ಲಿ ಬದಲಾವಣೆ ಹೆಂಗೆ ತರಬೇಕು, ಅಸ್ಪೃಶ್ಯತೆಯನ್ನು ಹೆಂಗೆ ಹೋಗ್ಲಾಡಿಸ್ಬೇಕು, ಅಂತರ್ಜಾತಿ ವಿವಾಹ ಮಾಡೋದ್ರ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಮಾಡುವಂಥ ಕೆಲಸ ಮಾಡುವಂಥ ಅನುಭವ ಮಂಟಪ ಇವತ್ತು ಪೀರ್ ಭಾಷಾ ದರ್ಗಾ ಆಗಿದೆ ಬಂಧುಗಳೇ. ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ.